ತಮಗೆಲ್ಲರೂ ಪ್ರಯತ್ನದ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ಇಡೀ ರಾಜ್ಯವೇ ಖುಷಿ ಪಡೋ ಸುದ್ದಿ ಅಲ್ಲ, ಎಲ್ಲ ಬಿ ಎಡ್ ವಿದ್ಯಾರ್ಥಿಗಳು, ಡಿ ಎಡ್ ವಿದ್ಯಾರ್ಥಿಗಳು ಖುಷಿ ಪಡುವ ಸುದ್ದಿ. ಏನೆಲ್ಲ ಬಿ ಎಡ್ ವಿದ್ಯಾರ್ಥಿಗಳು ಇಷ್ಟು ದಿವಸ ಬರೇ ಪೇಪರೆಲ್ಲ ನೋಡ್ತಿದ್ರಿ, ಟಿ ಡಿ ಕರೀತಾರೆ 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 ಅಂತ. ಈಗ ನಿಜವಾಗ್ಲೂ ಕರೆದಿದ್ದಾರೆ ನೋಡಿ. ಕರ್ನಾಟಕ ಸರ್ಕಾರ ಹತ್ತೊಂಬತ್ತು ಎರಡು ಸಾವಿರದ ಹದಿನೈದು ನಿನ್ನೆ ನಿನ್ನೆ ದಿನದಲ್ಲಿ ಬಂದಿದೆ ನೋಟಿಫಿಕೇಷನು. ತಮಗೆಲ್ಲರಿಗೂ ಆಲ್ರೆಡಿ ಬಂದಿರುತ್ತೆ ಮಾಹಿತಿ. ಇದರಲ್ಲಿ ಮೇಯ್ನು ನೆನಪಿಡುವಂಥ ದಿನಾಂಕಗಳಂದರೆ ಅರ್ಜಿ ಸಲ್ಲಿಸೋಕ್ಕೆ ಸ್ಟಾರ್ಟ್ ಆಗೋದು ಇದೇ ಗುರುವಾರ, ಅಂದರೆ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಸ್ಟಾರ್ಟಾಗಿ ಮುಂದಿನ ತಿಂಗಳು ಅಂದರೆ ನವಂಬರ್ ಒಂಬತ್ತನೇ ತಾರೀಕು ಅರ್ಜಿ ಸಲ್ಲಿಸೋದು ಕ್ಲೋಸ್ ಆಗುತ್ತೆ. ಅದರ ನಂತರ ಪರೀಕ್ಷೆ, ಆಫ್ಲೈನ್ ಪರೀಕ್ಷೆ ಇರುತ್ತೆ. ನೀವು ಎಲ್ಲಿ ಸೆಂಟ್ರ್ ಕೊಟ್ಕೊತೀರೋ, ಕೊಟ್ಕೊಂಡು ಅಪ್ಲಿಕೇಶನ್ ಹಾಕುವಾಗ ಎಲ್ಲಿ ಸೆಂಟ್ರ್ ಕೊಟ್ಟಿರ್ತೀರಲ್ಲ ನಿಮ್ಮದು ಡಿಸ್ಟಿಕಲ್ಲಿ, ಅಲ್ಲಿ ದಿನಾಂಕ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಡಿಸೆಂಬರ್ ತಿಂಗಳ ಮೊದಲನೇ ಭಾನುವಾರ ಬೆಳಗ್ಗೆ ಒಂಬತ್ತುವರೆಯಿಂದ ಹನ್ನೆರಡುವರೆ ಗಂಟೆ ಪತ್ರಿಕೆ ಒಂದು ಅಂದರೆ ಒಂದನೇ ಪೇಪರು, ಪೇಪರ್ ಒನ್ ಇರುತ್ತೆ ಹನ್ನೆರಡು ಹನ್ನೆರಡು ಗಂಟೆವರೆಗೂ. ಪೇಪರ್ ಟು ಅದೇ ದಿನ ಎರಡು ಗಂಟೆಯಿಂದ ನಾಲ್ಕೂವರೆವರೆಗೂ ಎರಡನೇ ಪೇಪರ್ ಇರ್ತದೆ. ಇಲ್ಲೆಲ್ಲ ಅದು ಹಿನ್ನೆಲೆ ಎಲ್ಲ ಕೊಟ್ಟಿದ್ದಾರೆ, ಅದನ್ನು ಅದೇನು ನಿಮ್ಗೆ ಅಷ್ಟಿದಲ್ಲ. ಇಲ್ಲಿ ಕೆಳಗೆ ಬಂದರೆ ಅರ್ಹತೆ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ರಾಷ್ಟ್ರೀಯ ಶಿಕ್ಷಕರ ಶಿಕ್ಷಣ ಶಿಕ್ಷಕರ ಪರಿಷತ್ ಕೊಟ್ಟಿದ್ದಾರಲ್ಲ, ಇದನ್ನ ಒಂಚೂರು ನೋಡ್ಕೊಳ್ಳಿ. ಅಭ್ಯರ್ಥಿಗಳಿಗೆ ಕೆಲವೊಂದು ಸೂಚನೆಗಳನ್ನು ಕೊಟ್ಟಿರ್ತಾರೆ. ನೀವು ಪ್ರತಿಯೊಬ್ಬರು ಅಪ್ಲಿಕೇಶನ್ ಹಾಕುವಾಗ, ಎಕ್ಸಾಮ್ ಬರೆಯೋಕ್ಕೆ ಹೋಗುವಾಗ ಪ್ರತಿಯೊಬ್ಬರು ಈ ಸೂಚನೆಗಳನ್ನು ನೋಡ್ಕೊಂಡು ಹೋಗಬೇಕಾಗುತ್ತೆ. ಇಲ್ಲಿ ಸೂಚನೆಗಳು ಏನು ಕೊಟ್ಟಿದ್ದಾರೆ ಅಂತ ಒಂದು ಸಲ ನೋಡಿರಿ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅರ್ಜಿ ಸಲ್ಲಿಸ ಬಯಸುವ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಆನ್ಲೈನ್ ಮೂಲಕ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಇಲಾಖಾ ವೆಬ್ಸೈಟ್ ಅಂದರೆ ಕರ್ನಾಟಕ ಸರ್ಕಾರದ್ದೇ ಒಂದು ಇಲಾಖೆಯ ವೆಬ್ಸೈಟ್ ಇರುತ್ತೆ. ಆ ವೆಬ್ಸೈಟು ಇಲ್ಲಿದೆ ನೋಡಿ, school education dot Karnataka dot government dot in ಅಂತಿದೆಯಲ್ಲ, ಅದಕ್ಕೆ ಲಾಗಿನ್ ಆಗಿ ನೀವು ಅಪ್ಲಿಕೇಶನನ್ನು ಹಾಕ್ಕೊಳ್ಬೋದು. ಆನ್ಲೈನ್ ಅರ್ಜಿಯ ಅಗತ್ಯವಿರುವ ಎಲ್ಲ ಮಾಹಿತಿಗಳನ್ನು ಸಂಪೂರ್ಣವಾಗಿ ಭರ್ತಿ ಮಾಡಿದ ನಂತರ ಅರ್ಜಿ ಸಲ್ಲಿಸಿರುವಂಥ ಅಭ್ಯರ್ಥಿಗಳು ತಮ್ಮ ನೋಂದಣಿ ಸಂಖ್ಯೆ ಅಂದರೆ ರಿಜಿಸ್ಟರ್ ನಂಬರು ಮತ್ತು ನಿಮ್ಮ ಎಲ್ಲ ಫುಲ್ ಅಡ್ರೆಸ್ಸು ವಿವರಣೆಗಳು ಒಳಗೊಂಡಂಥ ಒಂದು ಪ್ರಿಂಟೌಟ್ ಸಿಗುತ್ತಲ್ಲ, ಅದನ್ನು ತೆಗೆದುಕೊಳ್ಬೇಕು. ಅಭ್ಯರ್ಥಿಯು ಒಂದಕ್ಕಿಂತ ಹೆಚ್ಚು ಅರ್ಜಿ ಸಲ್ಲಿಸಿದರೆ ಅವರು ಹೆಚ್ಚುವರಿಯಾಗಿ ಸಲ್ಲಿಸುವ ಅರ್ಜಿಗೆ ಪ್ರತ್ಯೇಕ ಶುಲ್ಕವನ್ನು ಪಾವತಿಸ ಅಂದರೆ ಅಪ್ಲಿಕೇಶನ್ ಹಾಕ್ತಿರಲ್ಲ, ಅದು ಓನ್ಲಿ ಒನ್ ಅಪ್ಲಿಕೇಶನ್ಗೆ ಇಷ್ಟಂತ ಅಮೌಂಟ್ ಫಿಕ್ಸ್ ಮಾಡಿರ್ತಾರೆ. ಅದಕ್ಕಿಂತ ಜಾಸ್ತಿ ನೀವು ಅಪ್ಲಿಕೇಶನ್ ಹಾಕಿದ್ರೆ ಪ್ರತಿಯೊಂದು ಅಪ್ಲಿಕೇಶನ್ಗೆ ಸಪ್ರೇಟ್ ಸಪ್ರೇಟಾಗಿ ಶುಲ್ಕವನ್ನು ಪಾವತಿಸಬೇಕಾಗ್ತದೆ.
ನೆಕ್ಸ್ಟು, ಆನ್ಲೈನ್ ಅರ್ಜಿ ಸಲ್ಲಿಸಲು ಬ ಸಲ್ಲಿಸಲು ಅನುಸರಿಸಬೇಕಾದ ಕೆಲವೊಂದು ವಿಧಾನ ಕ್ರಮಗಳನ್ನು ಕೊಟ್ಟರು. ಅಂದ್ರೆ ಅರ್ಜಿ ಸಲ್ಲಿಸಬೇಕಾದ್ರೆ ಏನೇನು ಮಿಸ್ಟೇಕ್ ಆಗ್ತವೆ, ಏನು ಮಿಸ್ಟೇಕ್ ಮಾಡಬಾರ್ದು, ಯಾವ ವಿಷಯಗಳನ್ನ ಗಮನದಲ್ಲಿ ಇಟ್ಕೋಬೇಕು ಅನ್ನೋದನ್ನು ಕೊಟ್ಟಿದ್ದಾರೆ. ಅದನ್ನು ಒಂಚೂರು ನೋಡ್ಕೊಳ್ರಿ. ಏನಂತ ಕೊಟ್ಟಿದ್ದಾರೆ ನೋಡ್ರಿ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಅರ್ಜಿ ಸಲ್ಲಿಸುವ ಮೊದಲು ಅಭ್ಯರ್ಥಿಗಳು ಇಲಾಖೆ ವೆಬ್ಸೈಟ್ ಅಂದರೆ school education dot government Karnataka dot government dot in ಅಂತಿದೆಯಲ್ಲ, ಇದನ್ನು ಇದಕ್ಕೆ ವಿಸಿಟ್ ಕೊಟ್ಟು ಅಧಿಸೂಚನೆಯಲ್ಲಿ ನೀಡ ನೀಡಲಾಗಿರುವ ಎಲ್ಲ ಸೂಚನೆಗಳು ಏನು ಕೊಟ್ಟಿರ್ತಾರೆ ಇನ್ಸ್ಟ್ರಕ್ಷನ್ಸು ಅವನ್ನೆಲ್ಲ ಓದಿ ಅರ್ಥ ಮಾಡ್ಕೊಳ್ಬೇಕು. ರಿಜಿಸ್ಟ್ರೇಷನ್ ಆದಮೇಲೆ ಲಾಗಿನ್ ಆಗ್ತೀರ, ಲಾಗಿನ್ ಆಗಿ ಆನ್ಲೈನ್ ಅರ್ಜಿಯನ್ನು ಪೂರ್ಣ ವಿವರಣೆಯೊಂದಿಗೆ ಭರ್ತಿ ಮಾಡಿ ಸಲ್ಲಿಸಬೇಕು. ಆಮೇಲೆ ಯೂಸರ್ I D ಮತ್ತು ಪಾಸ್ವರ್ಡ್ ಅಭ್ಯರ್ಥಿಗಳು ಇತರರಿಗೆ ಅಂದರೆ ಯಾರಿಗೂ ಗೊತ್ತಲ್ಲದಂಗೆ ಅದನ್ನು ಜಾಗರೂಕತೆಯಿಂದ ನೀವು ಸೇಫಾಗಿ ಇಟ್ಕೊಳ್ಬೇಕು. ಅದು ನಿಮ್ಮ ಜವಾಬ್ದಾರಿ ಆಗಿರುತ್ತೆ. ಒಂದು ವೇಳೆ ತಮ್ಮ ಯೂಸರ್ I D ಮತ್ತು ಪಾಸ್ವರ್ಡ ಇತರೆ ಯಾರಿಗಾದರೂ ಸಿಕ್ಕರೆ ತಮ್ಮ ಹೆಸರಿನಿಂದ ಲಾಗಿನ್ ಆಗಿ ತಮ್ಮ ಮಾಹಿತಿಯಲ್ಲಿ ಒಂಚೂರು ವ್ಯತ್ಯಾಸ ಮಾಡ್ಬೋದು. ಇದಕ್ಕೆ ಸಿ ಎ ಸಿ ಅಂದರೆ ಅವರು ಜವಾಬ್ದಾರಿ ಆಗಿರೋದಿಲ್ಲ ಅಂತ ಕೊಟ್ಟಿದ್ದಾರೆ. ಅಭ್ಯರ್ಥಿ ಪಾಸ್ಪೋರ್ಟ್ ಅಳತೆ ಅಂದ್ರೆ ಭಾ ಎದುರು ಭಂಗಿಯಲ್ಲಿರುವಂಥ ಅಂದರೆ ಪಾಸ್ಪೋರ್ಟ್ ಸೈಜ್ ಫೋಟೋ ಒಂದು ಭಾವಚಿತ್ರವನ್ನು ಐವತ್ತು ಕೆ ಬಿ ಮೀರಿದಂಗೆ ಅಂದರೆ ಕಡಿಮೆ ಐವತ್ತು ಕೆ ಬಿಗೆ ಕಡಿಮೆ ಇರುವಂಗೆ ಬ್ಲ್ಯಾಕ್ ಇಂಕಲ್ಲಿ ಸಹಿ ಮಾಡಿರುವ ನಲವತ್ತು ಕೆ ಬಿಗೆ ಮೀರದಂತೆ ಅಂದರೆ ನಿಮ್ಮದು ಪಾಸ್ಪೋರ್ಟ್ ಸೈಜ್ ಫೋಟೋನ ಐವತ್ತು ಕೆ ಬಿ ಒಳಗಡೆ ಮತ್ತು ಬ್ಲ್ಯಾಕ್ ಇಂಕ್ಲೆ ಸಹಿ ಮಾಡಿರೋ ನಿಮ್ಮ ಸೈನನ್ನು ನಲವತ್ತು ಕೆ ಬಿಗಿಂತ ಒಳಗಡೆ ಇರುವಂಗೆ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಅಭ್ಯರ್ಥಿಯ ಭಾವಚಿತ್ರ, ಸಹಿ ಹಾಗೂ ಹೆಸರು ತಾಳೆ ಆಗದೇ ಇದ್ದರೆ ಪರೀಕ್ಷೆ ಬರೀಲಿಕ್ಕೆ ನಿಮಗೆ ಅವಕಾಶ ಕೊಡೋದಿಲ್ಲ. ಅಲ್ಲಿ ಯಾವ ರೀತಿ ಸಹಿ ಮಾಡಿ ಅಪ್ಲೋಡ್ ಮಾಡಿರ್ತಾರಲ್ಲ ಅದೇ ರೀತಿ ಅಲ್ಲೇನೂ ಸಹಿ ಮಾಡಬೇಕಾಗುತ್ತೆ. ಪರೀಕ್ಷಾ ಶುಲ್ಕ ಅಂದರೆ ಇಂಟರ್ನೆಟ್ ಬ್ಯಾಂಕ್ ಅಂದರೆ ಡೆಬಿಟ್ ಕಾರ್ಡು ಆನ್ಲೈನ್ದು ಇರುತ್ತೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಥವಾ ಬ್ಯಾಂಕ್ನಲ್ಲಿ ಹಾಕಿರ್ಬೋದು, ಎಲ್ಲಾದರೂ ನೀವು ಮಾಡ್ಬೋದು. ಅಭ್ಯರ್ಥಿಗಳು ಒಮ್ಮೆ ಪಾವತಿಸುವ ಪರೀಕ್ಷಾ ಶುಲ್ಕವನ್ನು ಯಾವುದೇ ಸಂದರ್ಭದಲ್ಲಿ ಮರುಪಾವತಿ ಮಾಡೋಂಗಿಲ್ಲ ಅಥವಾ ಮುಂದಿನ ಪರೀಕ್ಷೆಗಳಿಗೆ ಹೊಂದಾಣಿಕೆ ಮಾಡ್ಕೊಳ್ಳೋದು. ಅಂದರೆ ಈ ಸಾರಿ ನೀವು ಆನ್ಲೈನ್ ಪೇಮೆಂಟ್ ಮಾಡಿಬಿಟ್ಟಿರ್ತೀರ, ಅದೇನೋ ಕಾರಣಾಂತರಗಳಿಂದ ಪೇ ಎಕ್ಸಾಮ್ ಅಟೆಂಡ್ ಮಾಡೋಕ್ಕೆ ಆಗಲ್ಲ. ಆ ರೀತಿ ಆದರೆ ನಿಮ್ಮ ಯಾವುದೇ ನೀವು ಪೇ ಮಾಡಿರ್ತಾರಲ್ಲ ಆನ್ಲೈನ್ ಅಮೌಂಟ್ನ, ಅದನ್ನು ಯಾವುದೇ ರೀತಿಯಾಗಿ ಇವರು ವಾಪಸ್ ಹಿಂದಿರುಗಿಸಲ್ಲ ಅಂತ ಹೇಳ್ತಾರೆ. ಇಂಟರ್ನೆಟ್ ಅಥವಾ ಸರ್ವರ್ನ ಒತ್ತಡವನ್ನು ತಪ್ಪಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದವರೆಗೂ ಕಾಯದೆ ಮುಂಚಿತವಾಗಿ ಅರ್ಜಿ ಸಲ್ಲಿಸಬೇಕು. ಅಂದರೆ ಲಾಸ್ಟ್ ಮೂಮೆಂಟಲ್ಲಿ ಸರ್ವರು ನೆಟ್ ಇಂಟರ್ನೆಟ್ ಪ್ರಾಬ್ಲಮ್ ಬರುತ್ತೆ ಅನ್ನೋದು ತಮಗೆಲ್ರಿಗೂ ಗೊತ್ತು. ಅದಕ್ಕೆ ಮುಂಚಿತವಾಗಿ ದಿನಾಂಕ ಮುಗಿದ್ರ ಒಳಗಡೆನೇ ಅರ್ಜಿಯನ್ನು ಹಾಕ್ಕೊಳ್ರಿ.
ಇಷ್ಟೆಲ್ಲ ಇದ್ದಾವೆ, ಇನ್ನೂ ಇದ್ದಾವೆ. ಪೂರ್ತಿ ಓದ್ಕೊಂಡ್ರೆ ವೀಡಿಯೋ ಜಾಸ್ತಿ ಲೆಂತಿ ಆಗುತ್ತೆ, ಅದನ್ನು ಜಾಸ್ತಿ ಹೇಳೋಕೆ ಹೋಗಲ್ಲ. ಒಂಚೂರು ನೀವಿಷ್ಟು ನೋಡ್ಕೊಳ್ರಿ ಅದನ್ನ. ನಿಮ್ಗೇನಾರ ಹೆಚ್ಚುವರಿ ಮಾಹಿತಿ ಬೇಕಾದರೆ ಅವಾಗವಾಗ ಇಲಾಖೆ ವೆಬ್ಸೈಟ್ ಐತಲ್ಲ, ಅದಕ್ಕೆ ಹೋಗಿ ಸಂಪರ್ಕಿಸಬೇಕು. ಆ ವೆಬ್ಸೈಟು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಹೋಗಿ ಅಲ್ಲಿಂದನೇ ಡೈರೆಕ್ಟು ಅದು ನೋಡ್ಕೊಬೋದು ನೀವು. ಇಲ್ಲಿ ಪರೀಕ್ಷಾ ಶುಲ್ಕ ಅಂದರೆ ಫೀಸ್ ಎಷ್ಟಿರುತ್ತೆ ಅಮೌಂಟ್ ಕಟ್ಟೋದು ನಮಗಂದರೆ, ಸಾಮಾನ್ಯ ವರ್ಗ ಸಾಮಾನ್ಯ ವರ್ಗ two A, two B, three A ಮತ್ತು ತ್ರೀ ಬಿ ಈ ಕಾಸ್ಟ್ಗಳಿಗೆ ಪರೀಕ್ಷೆ ಒನ್ ಅಥವಾ ಎರಡಕ್ಕೆ ಮಾತ್ರ ಏಳ್ನೂರು ರೂಪಾಯಿ ಇರುತ್ತೆ. ಎರಡು ಸೇರಿ ಸಾವಿರ ರೂಪಾಯಿ. ಒಂದನ್ನು ಮಾತ್ರ ನೀವು ಬರಿತಾಯಿದ್ರೆ ಅದಕ್ಕೆ ಏಳ್ನೂರು, ಎರಡು ಸೇರಿ ಸಾವಿರ ರೂಪಾಯಿ ಇರುತ್ತೆ. ಹಾಗೆ ಎಸ್ ಸಿ ಎಸ್ ಟಿ ಮತ್ತು ಕೆಟಗರಿ ಒನ್ ಅವರಿಗೆ ಪತ್ರಿಕೆ ಒನ್ ಅಥವಾ ಪತ್ರಿಕೆ ಟೂಗೆ ಮುನ್ನೂರೈವತ್ತು ರೂಪಾಯಿ, ಎರಡೂ ಸೇರಿ ಐನೂರು ರೂಪಾಯಿ ಇರುತ್ತೆ. ಈ ವಿಶೇಷ ದಿವ್ಯಾಂಗ ವಿಶೇಷ ಚೇತನ ಮತ್ತು ದಿವ್ಯಾಂಗ ಅಭ್ಯರ್ಥಿಗಳಿಗೆ ಪರೀಕ್ಷಾ ಶುಲ್ಕದಿಂದ ವಿನಾಯಿತಿ ಇರ್ತದೆ. ಹಂಗೆ ಅಂಗವಿಕಲರಿಗೆ ಪರೀಕ್ಷಾ ಶುಲ್ಕದಿಂದ ಪೂರ್ತಿ ವಿನಾಯಿತಿ ಕೊಟ್ಟಿರ್ತಾರೆ. ಇಲ್ಲಿ ಕೆಲವೊಂದು ಬ್ಯಾಂಕ್ ಟ್ರಾನ್ಸಾಕ್ಷನಲ್ ಚಾರ್ಜಸ್ ಕೊಟ್ಟಿರ್ತಾರೆ, ಅದೇನು ನಮಗೆ ಯೂಸ್ ಇಲ್ಲ. ಪ್ರವೇಶ ಪತ್ರ ಅಂದರೆ ನಮ್ಮದು ಹಾಲ್ ಟಿಕೆಟ್, ನಮ್ಮ hall ticket K T T ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆ ಪ್ರವೇಶ ಪತ್ರ. ಇದನ್ನು ಯಾವಾಗ ಬಿಡ್ತಾರೆ ಅಂದ್ರೆ ಒಂದು ಡಿಸೆಂಬರ್ ಒಂದರಿಂದ ಏಳನೇ ತಾರೀಕುವರೆಗೂ ಇಲಾಖೆ ವೆಬ್ಸೈಟ್ಗಳು ಲಾಗಿನ್ ಆಗಿ ನಾವು ತಗೋಬೋದು. ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಿರುವ ಮಾಹಿತಿಯು ಪ್ರವೇಶ ಪತ್ರದಲ್ಲಿ ನಮೂದಿ ನಮೂದಾಗಿರುತ್ತದೆ. ಆದ್ದರಿಂದ ಅಭ್ಯರ್ಥಿಗಳ ಮಾಹಿತಿ, ಭಾವಚಿತ್ರ ಹಾಗೂ ಸಹಿಗೆ ಸಂಬಂಧಪಟ್ಟಂತೆ ಏನಾದರೂ ವ್ಯತ್ಯಾಸವಿದ್ದಲ್ಲಿ ಸರಿಪಡಿಸಿಕೊಳ್ಳಲು ಅವಕಾಶ ಇರ ಇರುವುದಿಲ್ಲ. ಹಾಗೂ ಈ ಸಂಬಂಧ ಉದ್ಭವಿಸುವ ಸಮಸ್ಯೆಗಳಿಗೆ ಕೇಂದ್ರೀಕೃತ ದಾಖಲಾತಿ ಘಟಕವು ಜವಾಬ್ದಾರಿ ಆಗಿರುವುದಿಲ್ಲ. ನೀವು ಮೊದಲೇ ಅಪ್ಲಿಕೇಶನ್ ಹಾಕುವಾಗಲೇ ಎಲ್ಲನೂ ಕರೆಕ್ಟಾಗಿ ನೋಡಿಕೊಂಡು ಇನ್ಫಾರ್ಮೇಷನನ್ನು ಫಿಲ್ ಮಾಡಬೇಕಾಗುತ್ತೆ. ಅದಕ್ಕಾಗಿ ನಿಮ್ಮ ಲಾಗಿನ್ I D ಮತ್ತು ಪಾಸ್ವರ್ಡನ್ನು ಸ್ವಂತ ಗೌಪ್ಯವಾಗಿ ಜಾಗರೂಕತೆಯಿಂದ ಇಟ್ಕೊಳ್ಳೋದು ಅದು ನಿಮ್ಮ ಜವಾಬ್ದಾರಿಯಾಗಿರ್ತದೆ. ಇಲ್ಲಿ ಟಿ ಇ ಟಿಲಿ ಎರಡು ಎರಡು ಪೇಪರ್ ಇರ್ತವೆ. ಎರಡು ಪೇಪರ್ ನೂರೈವತ್ತು ಮಾರ್ಕ್ಸಿನ ಆಗಿರ್ತವೆ. ನೂರೈವತ್ತು ಮಾರ್ಕ್ಸಿಗೆ ಪ್ರತಿಯೊಂದಕ್ಕೂ ಎರಡೂವರೆ ಗಂಟೆ ಟೈಮ್ ಕೊಟ್ಟಿರ್ತಾರೆ ನಮಗೆ. ಈ ಪ್ರಶ್ನೆ ಪತ್ರಿಕೆ ಒಂದರಲ್ಲಿ ಏನಿರುತ್ತಂತ ನಾನು ನೋಡ್ತಾ ಹೋದ್ರೆ, ಒಂದರಿಂದ ಐದನೇ ತರಗತಿಗೆ ಸಂಬಂಧಪಟ್ಟಂತಹ ಏನು ಮ್ಯಾ ವಿಷಯ ಇರುತ್ತಲ್ಲ, ಒಂದರಿಂದ ಐದನೇ ತರಗತಿಗಳಿಗೆ ಇರುವಂತಹ ವಿಷಯದಲ್ಲಿನ ಕೆಲವೊಂದು ಕ್ವಶನ್ಸ್ಗಳನ್ನು ಇಲ್ಲಿ ಕೊಟ್ಟಿರ್ತಾರೆ. ಪರೀಕ್ಷೆ ಟೂ ಅಲ್ಲಿ ಎರಡನೇ ಪರೀಕ್ಷೆ ಒಳಗೆ ಆರರಿಂದ ಎಂಟನೇ ತರಗತಿ, ಆರರಿಂದ ಎಂಟನೇ ತರಗತಿ ಏನು ಸಿಲೆಬಸ್ ಇರುತ್ತಲ್ಲ ಅದನ್ನು ಓದ್ಕೊಳ್ಳಿ ಚೆನ್ನಾಗಿ. ಕೆಲವೊಂದು ಸೂಚನೆಗಳನ್ನು ಕೊಟ್ಟಿರ್ತಾರೆ, ಅವ್ರನ್ನ ಕರೆಕ್ಟಾಗಿ ನೋಡಿಕೊಂಡು ಹೋಗಿ, ಅಂದರೆ ನಿಮ್ಗೆ ಯಾವುದೇ ರೀತಿ ಇದು ಇರೋಂಗಿಲ್ಲ.
ಇದು ಡಿ ಎಡ್ಡು ಮತ್ತು ಬಿ ಎಡ್ ವಿದ್ಯಾರ್ಥಿಗಳಿಗಾಗಿರ್ತದೆ. ಪ್ರಶ್ನೆ ಪತ್ರಿಕೆ ಒಂದು ಡಿ ಎಡ್ ವಿದ್ಯಾರ್ಥಿಗಳು ಅಂದರೆ ಒಂದರಿಂದ ಐದನೇ ತರಗತಿಯ ಬೋಧಿಸುವಂಥ ಶಿಕ್ಷಕರಿಗಾಗಿರುವಂಥದ್ದು. ಪ್ರ ಪತ್ರಿಕೆ ಎರಡು ಆರರಿಂದ ಎಂಟನೇ ತರಗತಿ ಬೋಧಿಸುವ ಶಿಕ್ಷಕರಿಗಾಗಿ ಇರುವಂಥದ್ದು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ನೂರ ಐವತ್ತು ಅಂಕಗಳಾಗಿರುತ್ತೆ. ಪ್ರತಿ ಪ್ರಶ್ನೆಗೆ ಅಂಕ ಒಟ್ಟು ನೂರ ಐವತ್ತು ಬಹು ಆಯ್ಕೆ ಪ್ರಶ್ನೆ ಎಮ್ ಸಿ ಕ್ಯೂಸು ನೂರ ಐವತ್ತು ಎಮ್ ಸಿ ಕ್ಯೂಸನ್ನು ಒಳಗೊಂಡಿರುತ್ತೆ. ಪ್ರತಿ ಪ್ರಶ್ನೆಗೆ ನಾಲ್ಕು ಆಯ್ಕೆಗಳಿರುತ್ತವೆ. ಒಂದು ಆಯ್ಕೆ ಮಾತ್ರ ಸರಿಯಾಗಿರುತ್ತೆ. ಸರಿಯಾದ ಉತ್ತರವನ್ನು ಪ್ರಶ್ನೆ ಪತ್ರಿಕೆಯೊಂದಿಗೆ ನೀಡಲಾಗಿರುತ್ತೆ ಅಂತ ಒ ಎಮ್ ಆರ್ ಶೀಟ್ ಕೊಟ್ಟಿರ್ತಾರಲ್ಲ, ಅದರಾಗಿ ಕ್ರಮವತ್ತಾಗಿ ನೀವು ಶೇಡ್ ಮಾಡಬೇಕು. ಯಾವುದೇ ರೀತಿಯ ನೆಗೆಟಿವ್ ವ್ಯಾಲ್ಯೂಯೇಷನ್ ಇಲ್ಲಿ ಇರಲ್ಲ ಅನ್ನೋದನ್ನು ಎಲ್ಲರೂ ಗಮನದಲ್ಲಿಟ್ಟುಕೊಂಡು ಪ್ರತಿಯೊಂದನ್ನು ಅಟೆಂಡ್ ಮಾಡಿ ಬರ್ರಿ. ಇಲ್ಲಿ ಕೆಲವೊಂದು ಕೊಟ್ಟಿದ್ದಾರೆ ನೋಡಿ. ಒಂದರಿಂದ ಐದನೇ ತರಗತಿ ಬೋಧಿಸುವ ಶಿಕ್ಷಕರಿಗಾಗಿ ಪ್ರಶ್ನೆ ಪತ್ರಿಕೆ ಒಂದಲ್ಲಿ ಈ ರೀತಿ ಪೆಡಗಾಗಿ ಒಂದು, ಪೆಡಗಾಗಿ ಟೂ ಅಲ್ಲಿ ಮತ್ತು ಶಿಶು ವಿಕಸನ ಅಂದರೆ child childhood development, pedagogy, maths, ಪರಿಸರ ಅಧ್ಯಯನ, ಸಮಾಜ ಅಧ್ಯಯನ ಅಂದರೆ ಗಣಿತ, ಪರಿಸರ ಅಧ್ಯಯನ ವಿಷಯಗಳ ಬದಲಾಗಿ ಇರುವಂತಹ ಅಂಧ ಅಭ್ಯರ್ಥಿಗಳಿಗೆ ಸಮಾಜ ವಿಜ್ಞಾನದ ಅರವತ್ತು ಬಹು ಆಯ್ಕೆ ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಇಲ್ಲಿ ಕೆಲವೊಂದು ಪ್ರಶ್ನೆಗಳ ಸ್ವರೂಪ ಮತ್ತು ವ್ಯಾಪ್ತಿ ಯಾವ ರೀತಿ ಇರುತ್ತದೆ ಅನ್ನೋದನ್ನು ಕೊಟ್ಟಿದ್ದಾರೆ. ಇಲ್ಲಿ ಹೈಲೈಟ್ ಮಾಡಿದ್ದಾರೆ ನೋಡಿ. ಪ್ರಶ್ನೆ ಪತ್ರಿಕೆ ಒಂದರಲ್ಲಿನ ಪ್ರಶ್ನೆಗಳು N C R T E ಅಥವಾ ರಾಜ್ಯ ಪಠ್ಯಕ್ರಮವಾದ ಒಂದರಿಂದ ಎಂಟನೇ ತರಗತಿಗೆ ಸಂಬಂಧಿಸಿದ ಪಠ್ಯವಸ್ತುವನ್ನು ಆಧರಿಸಿರ್ತದೆ ಅಂತ ಕೊಟ್ಟರೆ. ಪ್ರಶ್ನೆಗಳ ಕಠಿಣತೆಯ ಮಟ್ಟ ಪ್ರೌಢ ಹಂತಕ್ಕೆ ಅಥವಾ ಹತ್ತನೇ ತರಗತಿಗೆ ಸೀಮಿತವಾಗಿರುತ್ತದೆ ಅಂತ ಕೊಟ್ಟಿದ್ದಾರೆ. ಅವನು ಹೈಲೈಟ್ ಆಗಿರೋ ಕೆಲವೊಂದನ್ನು ನೀವು ನೋಡ್ಕೊಂಡು ಓದಬೇಕಾಗ್ತದೆ. ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಅಂದರೆ ಆರರಿಂದ ಎಂಟನೇ ತರಗತಿ ಬೋಧಿಸುವಂಥ ಶಿಕ್ಷಕರಿಗಾಗಿ ಪ್ರಶ್ನೆ ಪತ್ರಿಕೆ ಎರಡು ಇರುತ್ತಲ್ಲ, ಅದು ಎರಡೂವರೆ ಗಂಟೆ ಆಗಿರುತ್ತೆ. ಇದರಲ್ಲಿ ಕೂಡ ಭಾಷೆ ಒಂದು, ಭಾಷೆ ಎರಡು ಇವೆರಡು ಕಡ್ಡಾಯವಾಗಿರುತ್ತೆ. ಮೂವತ್ತು ಮೂವತ್ತು ಬಹು ಪ್ರಶ್ನೆಗಳು, ಒಂದು ಆಯ್ಕೆ ಒಂದು ಪ್ರ ಬಹು ಆಯ್ಕೆ ಪ್ರಶ್ನೆಗೆ ಒಂದು ಅಂಕವನ್ನು ನೀಡುತ್ತಾರೆ. ಇಲ್ಲಿ ಎಲ್ಲ ರೀತಿ ಇರ್ತದೆ. ಸಮಾಜ ವಿಜ್ಞಾನ ಪಾಠ ಸಮಾಜ ವಿಜ್ಞಾನ ಶಿಕ್ಷಕರಿಗಾಗಿರ್ತದೆ. ಇಲ್ಲಿ ಸೇಮ್ ಅದೇ ಭಾಷೆ ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, ಇದೊಂದು ಹೈಲೈಟ್ ಪಾಯಿಂಟು. ಪ್ರಶ್ನೆ ಪತ್ರಿಕೆ ಎರಡರಲ್ಲಿನ ಎಲ್ಲ ಪ್ರಶ್ನೆಗಳು ಎನ್ ಸಿ ಆರ್ ಟಿ ಅಂದರೆ ರಾಜ್ಯದ ಆರರಿಂದ ಹತ್ತನೇ ತರಗತಿಗೆ ಸಂಬಂಧಿಸಿದ ಪಠ್ಯವಸ್ತುವನ್ನು ಆಧರಿಸಿರ್ತದೆ ಅಂತ ಹೇಳ್ಯಾರ. ಇದನ್ನು ನಾವು ಜಾಸ್ತಿ ಫೋಕಸ್ ಮಾಡಬೇಕಾಗುತ್ತೆ. ಪ್ರಶ್ನೆಗಳ ಕಠಿಣತೆಯ ಮಟ್ಟ ಹಿರಿಯ ಪ್ರೌಢ ಅಂದರೆ ಪಿ ಯು ಸಿ ಹಂತಕ್ಕೆ ಸೀಮಿತ ಆಗಿರ್ತದೆ. ಪ್ರಶ್ನೆ ಪತ್ರಿಕೆ ಮಾಧ್ಯಮ ಯಾವುದಾಗಿರ್ತದೆ, ಯಾವ ಮೀಡಿಯಮಲ್ಲಿರುತ್ತೆ ಪೇಪರ್ ಅಂತಂದರೆ ಭಾಷಾ ವಿಷಯಗಳ ಹೊರತಾಗಿ ಉಳಿದ ಎಲ್ಲ ವಿಷಯಗಳ ಪ್ರಶ್ನೆ ಪತ್ರಿಕೆಗಳನ್ನ ಕನ್ನಡ, ಇಂಗ್ಲೀಷು, ಉರ್ದು, ತಮಿಳು, ತೆಲುಗು, ಹಿಂದಿ ಅಥವಾ ಮರಾಠಿ ಮಾಧ್ಯಮಗಳಲ್ಲಿ ಮುದ್ರಿಸಲಾಗಿರುತ್ತೆ, ಅಂದರೆ ಪ್ರಿಂಟ್ ಮಾಡಿರ್ತಾರೆ. ಆದರೆ ಅಭ್ಯರ್ಥಿ ಏನು ಅಪ್ಲಿಕೇಶನ್ ಹಾಕುವಾಗ ಯಾವ ಮಾಧ್ಯಮವನ್ನು ಆಯ್ಕೆ ಮಾಡ್ಕೊಂಡಿರ್ತಾನಲ್ಲ, ಆ ಮಾಧ್ಯಮದಲ್ಲಿ ಆತ ಉತ್ತರಿಸಬೇಕಾಗ್ತದೆ.
ಅರ್ಹತಾ ಅಂಕಗಳು ಮತ್ತು ಶಿಕ್ಷಕರ ಅರ್ಹತಾ ಪರೀಕ್ಷೆ ಪ್ರಮಾಣ ಪತ್ರದ ಬಗ್ಗೆ ಕೆಲವೊಂದು ಕೊಟ್ಟಿದ್ದಾರೆ. ನೋಟಿಫಿಕೇಷನ್ ಕರೆಕ್ಟಾಗಿ ನೋಡ್ಕೊಳ್ಳಿ. ಇಲ್ಲೇನೋ ಮೇನ್ ಹೈಲೈಟ್ ಮಾಡಿ ಕೊಟ್ಟಿದ್ದಾರೆ ನೋಡಿ, ಅದನ್ನು ಚೆನ್ನಾಗಿ ನೋಡ್ಕೊಳ್ಳಿ ಒಂಚೂರು. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಪಡೆದ ಅರ್ಹತೆಯು ಶಿಕ್ಷಕರ ನೇಮಕಾತಿಗಾಗಿ ಹೊಂದಿರಬೇಕಾದ ಕನಿಷ್ಠ ಅರ್ಹತೆಯೇ ಹೊರತು ಇದು ಶಿಕ್ಷಕರ ನೇಮಕಾತಿ ಪರೀಕ್ಷೆ ಅಲ್ಲ. ಇದೊಂದು ಟೆಸ್ಟ್ ಆಗಿರುತ್ತೆ, ನಮ್ಮ ಪ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಆಗಿರ್ತದೆ, ಯಾವುದೇ ರೀತಿ ನೇಮಕಾತಿ ಅಲ್ಲ ಅಂತ ಹೇಳಿದ್ರು ಅವರು. ಪತ್ರದ ಮಾನ್ಯತೆ ಇವೆಲ್ಲ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಇದನ್ನು ನೋಟಿಫಿಕೇಷನ್ ಚೆನ್ನಾಗಿ ನೋಡ್ಕೊಳ್ಳಿ. ಇದನ್ನು ಮರು ಎಣಿಕೆ ಅಥವಾ ರಿವ್ಯಾಲ್ಯೂಯೇಷನ್ ರಿವ್ಯಾಲ್ಯೂಯೇಷನ್ ಹಾಕೋರು ಇರ್ತೀರಲ್ಲ, ಅದನ್ನು ಏನು ಅಲ್ಲಿದೊಂದು ಪಾಯಿಂಟ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಪರೀಕ್ಷೆಯು ಬಹು ಆಯ್ಕೆ ಅಥವಾ ಒ ಎಮ್ ಆರ್ ಉತ್ತರ ಪರೀಕ್ಷೆಯ ಮೂಲಕ ನಡೆಯುತ್ತಾ ಇದಲ್ಲ, ಆವಾಗ ಒ ಎಮ್ ಆರ್ ಉತ್ತರ ಪತ್ರಿಕೆಗಳನ್ನ ಗಣಕೀಕೃತ ಮೌಲ್ಯಮಾಪನ ಮಾಡ್ತೀವಿ ನಾವು. ಯಾವುದೇ ಮರು ಎಣಿಕೆ ಮರುಮಾಪನಕ್ಕೆ ಅವಕಾಶ ಇರಂಗಿಲ್ಲ ಅಂತ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಯಾವುದೇ ರಿವ್ಯಾಲ್ಯೂಯೇಷನ್ಗೆ ಇವರು ಅವಕಾಶ ಕೊಟ್ಟಿಲ್ಲ. ಹಾಗೂ ಈ ಕುರಿತಂತೆ ಯಾವುದೇ ರೀತಿಯ ಮನವಿಯನ್ನು ಕೂಡ ಪರಿಗಣಿಸೋದು, ನೀವು ಯಾವುದೇ ರೀತಿ ರಿಕ್ವೆಸ್ಟ್ ಮಾಡಿದರೂ ಕೂಡ ಅದಕ್ಕೆ ಆ ಮನವಿಯನ್ನು ಪರಿಗಣಿಸಲಾಗುವುದಿಲ್ಲ ಅಂತ ಮೊದಲನೇ ನೋಟಿಫಿಕೇಷನಲ್ಲಿ ಕೊಟ್ಟಿದ್ದಾರೆ. ಅದನ್ನು ಒಂಚೂರು ನೋಡ್ಕೊಳ್ಳಿ. ಆಯ್ತು, ಇದಿಷ್ಟಾದಮೇಲೆ ಕೆ ಆರ್ ಟಿ ಟಿ ಎರಡು ಸಾವಿರದ ಇಪ್ಪತ್ತೈದರ ಪ್ರಮುಖ ಅಂಶಗಳಂತಂದರೆ ಇಷ್ಟೋ ತನಕ ನೋಡಿದ್ರಲ್ಲಿ ಅರ್ಜಿ ಸಲ್ಲಿಸಬೇಕಾದ website school education dot Karnataka dot government dot in ಅಂತಿದೆಯಲ್ಲ, ಅದು ಇದೇ ತಿಂಗಳ ಇಪ್ಪತ್ತ್ಮೂರನೇ ತಾರೀಕಿಂದ ನವಂಬರ್ ಒಂಬತ್ತರವರೆಗೂ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇರ್ತದೆ. ಶುಲ್ಕ ಪಾವತಿ ಕೊನೆಯ ದಿನಾಂಕ ಯಾವಾಗ ಕೊಟ್ರೆ ಒಂದಿನ ಎಕ್ಸ್ಟ್ರಾ ಕೊಟ್ರೆ ಅದಕ್ಕಷ್ಟೇ ಹತ್ತನೇ ತಾರೀಕುವರೆಗೂ ಡಿಸೆಂಬರ್ ಅದು ನವಂಬರ್ ಹತ್ತನೇ ತಾರೀಕುವರೆಗೂ ಕೊಟ್ಟಿದ್ದಾರೆ. ಪ್ರವೇಶ ಪತ್ರ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಒಂದನೇ ತಾರೀಕಿಂದ ಹಿಡಿದು ಡಿಸೆಂಬರ್ ಒಂದನೇ ತಾರೀಕಿಂದ ಏಳನೇ ತಾರೀಕಿನವರೆಗೂ ಏಳು ದಿನ ಅವಕಾಶ ಇರ್ತದೆ. ಪರೀಕ್ಷೆ ದಿನಾಂಕ ಸ್ಟಾರ್ಟ್ ಆಗೋದು ಏಳನೇ ತಾರೀಕು ಭಾನುವಾರದಂದು ಸ್ಟಾರ್ಟ್ ಆಗುತ್ತೆ. ಪರೀಕ್ಷಾ ಕೇಂದ್ರ ಏನಿರುತ್ತೆ, ನೀವೇನು ಸೆಲೆಕ್ಷನ್ ಮಾಡಿಕೊಟ್ಟಿರ್ತೀರಲ್ಲ, ನಿಮ್ಮ ಹಾಲ್ ಟಿಕೆಟ್ನಲ್ಲಿ ಯಾವ್ದು ಇರುತ್ತಲ್ಲ ಅಲ್ಲಿ ಹೋಗಿ ನೀವು ಪರೀಕ್ಷಾ ಕೇಂದ್ರವನ್ನು ಮೆನ್ಷನ್ ಮಾಡಿರ್ತಾರೆ, ಅಲ್ಲಿ ಹೋಗಿ ನೀವು ಪೇಪರ್ ಬರೀಬೇಕಾಗುತ್ತೆ. ಪರೀಕ್ಷಾ ದಿನದಂದು ನೀವೇನೇನು ತೊಗೊಂಡು ಹೋಗ್ಬೇಕು ಅನ್ನೋದನ್ನು ಸಹ ಅವರೇ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಪ್ರವೇಶ ಪತ್ರ ಅಂದರೆ ನಿಮ್ಮ ಹಾಲ್ ಟಿಕೆಟು ನೀಲಿ ಅಥವಾ ಬ್ಲೂ ಇಂಕ್ ಅಥವಾ ಬ್ಲ್ಯಾಕ್ ಬೋಲ್ ಇಂಕ್ ಒಂದು ಪೆನ್ ತೊಗೊಂಡೋಗಿರ್ಬೇಕು. ಇವಂತೂ ನಿಮ್ಗೆ ಗೊತ್ತಿರಲೇಬೇಕು. ಇಲ್ಲಿ ನೀವು ಅಪ್ಲಿಕೇಶನ್ ಹಾಕಿ ಆರಾಮಾಗಿ ಎಷ್ಟು ಗಂಟೆಗೆ ಹೋಗ್ಬೋದು ಅಂತ ನಿಯಮ ಇಲ್ಲ. ಕೆಲವೊಂದು ನಿಯಮಗಳನ್ನ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಪರೀಕ್ಷಾ ಕೊಠಡಿಗೆ ಅದು ಒಂಬತ್ತು ಗಂಟೆ ನಾವು ಎಂಟ್ರಿ ಆಗಬೇಕಾಗತ್ತೆ. ಪ್ರಶ್ನೆ ಪತ್ರಿಕೆ ಎರಡಕ್ಕೆ ಒಂದೂವರೆಗೆ ಎಂಟ್ರಿ ಆಗಂದರೆ ಅರ್ಧ ಗಂಟೆ ಮುಂಚೆ ಎಂಟ್ರಿ ಆಗಬೇಕು. ಅದನ್ನೆಲ್ಲರೂ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ನೀವು ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಅಪ್ಲಿಕೇಶನ್ ಆಗಿ ಚೆನ್ನಾಗಿ ಓದ್ಕೊಳ್ರಿ. ಓದ್ಕೊಂಡು ಚೆನ್ನಾಗಿ ಪೇಪರ್ ಬರೆದು ಟಿ ಇ ಟಿ ಪಾಸ್ ಮಾಡ್ಕೊರಿ.
ಆದಷ್ಟು ಬೇಗ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತೀನಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಬೇಕಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ಇದೇ ರೀತಿ ಯಾವುದೇ ನೋಟಿಫಿಕೇಷನ್ ಆಗಲಿ, ಯಾವುದೇ ಜಾಬ್ ನೋಟಿಫಿಕೇಷನ್ನು ಆದರೆ ಅದ್ರ ಬಗ್ಗೆ ನಾನು ವಿಡಿಯೋ ತೊಗೊಂಬರ್ತೀನಿ. Thank you ಎಲ್ಲರಿಗೂ.
Subscribe my YouTube channel for more informative videos like this.